ಮನುಷ್ಯನ ಮನಸ್ಸು ಮಾತ್ರ ಶಾಂತ. ಜಗತ್ತಿನಲ್ಲಿ ಪಡೆಯೋದೇನದ, ಜೀವನದಲ್ಲಿ ಪಡೆಯಬೇಕಾದದ್ದೇನದ, ಶಾಂತಿ ಒಂದನ್ನು ಬಿಟ್ಟರೆ ಇನ್ನೇನದ ಇಲ್ಲಿ? ಲಕ್ಷಾಂತರ ಹಣ ಗಳಿಸಬಹುದು, ಮೈ ಬಲ ಹೆಚ್ಚಿಸಬಹುದು, ಜನತೆಯ ಆಸರೆ ಬಲ ಪಡಿಬಹುದು, ಏನೆಲ್ಲ ಮಾಡಬಹುದು, ಜಗತ್ತನ್ನೇ ಆಳಬಹುದು. ಆದರೆ ಶಾಂತಿ ಸಮಾಧಾನ ಬೇಕಲ್ಲ, ಶಾಂತಿ ಬೇಕಲ್ಲ. ಇಂಥ ಜೀವನವನ್ನು ಸಾಗಿಸೋದು ಅದು ಬದುಕಿನ ಉದ್ದೇಶ. ಇತಿಹಾಸದ ಪುಟ ಪುಟಗಳಲ್ಲಿ ತಾವು ನೋಡಿ ಹೆಂಗೆ ಜೀವನ ಸಾಗಿಸಿದಾರ ಜನ. ಒಂದು ಕಡೆ ಜೀವನವನ್ನೆಲ್ಲ ಪ್ರಶಾಂತಗೊಳಿಸಿದವರು ಬಾಳಿ ಬದುಕಿ ಹೋದರು. ಇನ್ನೊಂದು ಕಡೆ ಜೀವನವನ್ನೆಲ್ಲ ಅಶಾಂತಗೊಳಿಸಿದವರು ಬಾಳಿ ಬದುಕಿ ಹೋದರು. ಎರಡೂ ಥರ ನಾವು ಜೀವನವನ್ನು ನೋಡ್ತೇವೆ. ಒಬ್ಬ ಮಹಾರಾಜ ಇದ್ದ. ಆತ ಏನು ಪಟ್ಟಕ್ಕೆ ಬಂದ, ಅಧಿಕಾರ ಪಡೆದ. ಆತ ಮಾಡಿದ್ದೇನು ಅಂದ್ರೆ ಯುದ್ಧ. ಸುಮಾರು 90 ವರ್ಷ ಬಾಳಿದ ಯುದ್ಧ ಮಾಡ್ಕೋಂತ. ಯುದ್ಧ ಅಂದರೆ ನಿಮಗೆ ಗೊತ್ತದ, ಅದು ನಾಶ, ವಸ್ತುಗಳ ನಾಶ, ಆ ಬಳಿಕ ವ್ಯಕ್ತಿಗಳ ಜೀವನಾಶ. ಅಷ್ಟು ಬಿಟ್ಟರೆ ಯುದ್ಧದಲ್ಲೇನದು? ಅಂಥ ಯುದ್ಧಗಳನ್ನು 90 ವರ್ಷದವರೆಗೆ ಮಾಡಿದ್ದ ಮುದುಕ. ಸಾಮ್ರಾಜ್ಯ ಕಟ್ಟಿದ. ಒಂದು ದಿವಸ ಆತ ತನ್ನ ತೋಟದಲ್ಲಿ ಕೂತಿದ್ದ. ಸುಂದರವಾದಂಥ ತೋಟದಲ್ಲಿ ಕೂತಿದ್ದ. ಆ ತೋಟದ ಮಾಳಿ ಒಬ್ಬ, ತೋಟ ನೋಡಿಕೊಳ್ಳುವವ, ಆತ ಆ ತೋಟವನ್ನೆಲ್ಲ ಇಷ್ಟು ಸುಂದರವಾಗಿ ಬೆಳೆಸಿದ್ದ. ಮಹಾರಾಜ ಆ ತೋಟಕ್ಕೆ ಬಂದು ಕೂತ, ಹೂವು ಅಂಥ ಇಂಥ ಗಿಡ ಗಂಟೆಗಳನ್ನೆಲ್ಲ ನೋಡಿದ. ಈತ ಮಾಳಿ ಬಂದ, ಅವನಿಗೂ 90 ವರ್ಷ, ಮಹಾರಾಜನಿಗೂ 90 ವರ್ಷ. ಅವಾಗ ಮಹಾರಾಜ ಕೇಳ್ದ, ನಿನ್ನ ವಯಸ್ಸು ಎಷ್ಟು ಅಂದ? 90 ಅಂದ. ಮಹಾರಾಜ ಹೇಳ್ದ, ನನ್ನಷ್ಟೇ. ಹೌದು ಮಹಾರಾಜರೇ, ನಿಮ್ಮಷ್ಟೇ ನಾನು ಬದುಕೇನಿ, ಆದರೆ ನಾನು ಹೂಗಳನ್ನು ಬೆಳೀತಾ ಬದುಕೇನಿ, ನೀವು ಪ್ರಾಣಗಳನ್ನು ತೆಗಿತಾ ಬದುಕೀರಿ ಅಷ್ಟೆ. ನಾನು ಜಗತ್ತನ್ನು ಸುಂದರ ಮಾಡಿ ಬದುಕೇನಿ, ನೀವು ಜಗತ್ತನ್ನು ನಾಶ ಮಾಡಿ ಬದುಕೀರಿ ಅಷ್ಟೆ. ನನಗ ನಿಮಗ ಇಷ್ಟ ವ್ಯತ್ಯಾಸ. ನಿಮ್ಮ ಜೀವನದ ಪುಟ ಪುಟ ತೆಗೆರಿ, ಅಲ್ಲಿ ರಕ್ತ ಹರಿವ್ಯದ. ನನ್ನ ಬದುಕಿನ ಪುಟ ಪುಟದ ಮಧ್ಯದಲ್ಲಿ ಸುವಾಸನೆ ಹರಿವ್ಯದ. ಇದು ಮಹಾರಾಜರೇ, ನಾವಿಬ್ಬರು 90ರಲ್ಲಿ ಸಮಾನ, ಆದರೆ ಬದುಕಿನಲ್ಲಿ ಅಸಮಾನ. ಮಹಾರಾಜರೇ, ನಿಮ್ಮ ತೋಟ ಇದು, ನೀವು ಬರ್ತೀರಿ ಅಂತ 90 ವರ್ಷ ಕಷ್ಟಪಟ್ಟು ಎಲ್ಲ ಬೆಳೆಸದೆ ಒಂದು ದಿವಸ ಹಣಿಕೆ ಹಾಕಲಿಲ್ಲ ಇಲ್ಲಿ. ನೀವು ಬದುಕಿದ್ದು ರಣರಂಗದಲ್ಲಿ, ಎಲ್ಲಿ ರಕ್ತ ಸುರಿತದ, ಎಲ್ಲಿ ಆಕ್ರಂದನ ಅದ, ಎಲ್ಲಿ ದುಃಖ ಹರಿತದೆ, ಅಂಥಲ್ಲಿ ನೀವು ಓಡಾಡಿಕೊಂಡಿದ್ದು. ನಾನು ನಿಮಗಾಗಿ ದಾರಿ ಕಾಯ್ದೆ 90 ವರ್ಷ. ಎಷ್ಟು ಸುಂದರ ತೋಟ ಮಾಡಿದೆ, ವೃಕ್ಷಗಳನ್ನು ನೆಟ್ಟೆ, ನೂರಾರಲ್ಲ ಸಾವಿರಾರು ಎಕರೆ, ಒಂದು ದಿವಸ ಬರಲಿಲ್ಲ ಮಹಾರಾಜನೇ. ಎಂದ ಕೊನೆಯದಾಗಿ ಬಂದಿಯಲ್ಲ, ಇನ್ನು ಮುಂದೆ ನಿನ್ನ ಬದುಕೇ ಇಲ್ಲಷ್ಟೆ. ವಿಚಾರ ಮಾಡು, ನಿನ್ನ ಬದುಕು ಏನಾಗಿದೆ ಆಲೋಚಿಸು. ಎಷ್ಟು ಜನ ಸತ್ರು ನಿನ್ನ ಸಲುವಾಗಿ, ಎಷ್ಟು ಮನೆಗಳ ಹಾಳಾದು. ಮಹಾರಾಜನೇ, ನೀನು ಮಾಡಿದ್ದೇನು ಅಂದ. ಒಕ್ಕಲಿಗ, ತೋಟಿಗ, ಮಹಾರಾಜನೇ, ನಾನು ಬಡವ ಇರಬಹುದು, ನೀವು ಶ್ರೀಮಂತರಿರಬಹುದು, ಆದರೆ ನಿಮ್ಮ ಕೈ ರಕ್ತದಿಂದ ಮೆತ್ತಿ ಹೋಗ್ಯದ, ನಿಮ್ಮ ಮನಸ್ಸಿನಲ್ಲೆಲ್ಲ ರಕ್ತ ತುಂಬ್ಯದ. ನನ್ನ ಮನಸ್ಸು ಸ್ವಚ್ಛ ಸ್ವಚ್ಛ ಅದ, ನನ್ನ ಕೈ ಸುವಾಸಿತದ. ಮಹಾರಾಜನೇ, ನಿಮ್ಮ ಜೀವನ ಇದು ಜೀವನವೇ ಅಂದ. ತೋಟಿಗನಿಗೂ ಬಹಳ ಸಿಟ್ಟ ಬಂದಿತ್ತು. 90 ವರ್ಷ ದಾರಿ ಕಾಯ್ದಿದ್ದ, ಒಂದು ದಿವಸರೇ ಬರಬೇಕೋ ಬೇಡವೋ? ಜೀವನ ಅಂದರೆ ಏನು? ಬರೇ ಕೊಲೆ ಮಾಡೋದು, ಬರೇ ನಾಶ ಮಾಡೋದೇನು? ಶಾಂತಿಯನ್ನು ಅನುಭವಿಸೋದು. ಮಹಾರಾಜನೇ, ನೀನು ಮಾಡಿದ್ದೇನು ಅಂದ. ಮಹಾರಾಜನಿಗೆ ಹಿಂಗೆ ಮಾತಾಡಿದವರು ಯಾರೂ ಇರಲಿಲ್ಲ. ಮಹಾರಾಜರ ಮುಂದೆ ಕತ್ತಿ ಹಿಡಿದವ್ರ ಮುಂದೆ, ಬಂದೂಕ ಹಿಡಿದವ್ರ ಮುಂದೆ, ಬಾಂಬ್ ಕೈಯಲ್ಲಿ ಹಿಡಿದವ್ರ ಮುಂದೆ ಹೆಂಗೆ ಮಾತಾಡಲಿಕ್ಕಾಗ್ತದೆ ಹೇಳಿ? ಮಹಾರಾಜನು ಕೂಡ ಮಾತಾಡಕ್ಕೆ ಹೆದರಿದ್ರು. ಕೊನೆಗೆ ಒಬ್ಬ ಮಾಳಿ ಮನುಷ್ಯ, ತೋಟಗಾರ, ಅವನು 90 ಆಗಿತ್ತು. ಅವಾಗ ಮಹಾರಾಜನ ಸೇವಕರಿಗೆ ಭಯ ಆತು. ಹಿಂಗೆ ಮಾತಾಡ್ತಾನ ಮಹಾರಾಜರು ಕೂಡ ಅಂದಾಗ ಇವ ಸತ್ತ ಅಂದರು, ಇವ ಇನ್ನು ಹೊಕ್ಕಾನ ಅಂದ್ರು. ಅವಾಗ ಮುದುಕ ಹೇಳ್ದ, ನೀನು ಇಟ್ಟೆಲ್ಲ ಕೊಲೆ ಮಾಡಿನೂ ನೀನು ಸಾಯವನೇ, ನಾನು ಹೂ ಬೆಳೆದ ಸಾಯವನೇ. ಒಂದು ನಿಮಿಷ ನಿನಗೆ ಜ್ಞಾನ ಆದರ ಆಗಲಿ, ಬೇಕಾರ ಬಿಡಲಿ, ಆಡಿ ಮುಗುಷೇನಿ ಅಂದ. ನೀನು ಮಾಡ್ತೀಯ ಅಂತ. ಮಹಾರಾಜನಿಗೆ ಶಾಕ್ ಆತು, ಹೌದಲ್ಲ ಅನಿಸ್ತು. 90 ವರ್ಷ ನೀನು ದಾರಿ ಕಾಯ್ದೀಯಾ ನನ್ನ ಸಲುವಾಗಿ, ನಾನು ಬರಲಿಲ್ಲ, ಎಂಥ ಅಪರಾಧ ಮಾಡಿದೆ ಅಂದ. ಜೀವನದಲ್ಲಿ ನಿನ್ನಷ್ಟು ಬುದ್ಧಿ ನನಗೆ ಬರಲಿಲ್ಲ, ನೀನು ಬೆಳೆ ಬೆಳೆದೆ, ನಾನು ಬೆಳೆ ಹಾಳು ಮಾಡಿಬಿಟ್ಟೆ. ಕೊನೆಗೆ ಮಹಾರಾಜ ಎದ್ದ. ಆ 90 ವರ್ಷದ ತೋಟಿಗನ ಎದರ ತಲೆ ಬಾಗಿ ನಿಂತ, ಮಹಾನುಭಾವ, ನೀನು ನನ್ನ ಗುರು, ನನ್ನ ಕಣ್ಣ ತೆರೆಸಿದ. ಈಗ 70 ವರ್ಷದ ಹಿಂದೆ ನೀನು ಒಂದು ವೇಳೆ ಕಣ್ಣ ತೆರೆಸಿದ್ರೆ ನಾನೊಬ್ಬ ಶ್ರೇಷ್ಠ ಜ್ಞಾನಿಯಾಗಿ ಬಿಡ್ತಿದ್ದೆ. ಏನು ಮಾಡೋದು, ಸಿಂಹಾಸನ ಏರುವಾಗ ನಿನ್ನಂಥವ್ರ ಮಾತು ಇರಲಿಲ್ಲ ನನಗೆ ಕೇಳೋದಕ್ಕೆ.
ಜೀವನ ಇದು. ರಾಜನಾದರೇನಾಯಿತು, ಸಂಪತ್ತ ಇದ್ರೇನಾಯಿತು, ಇಷ್ಟೆಲ್ಲ ಗಳಿಸಿದರೇನಾಯಿತು, ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ರೇನಾಯಿತು? ಆದರೆ ನಾನೀಗ ಹೊರಡೋದು 90, ಈಗ ಕೈ ಕಾಲುಗಳಲ್ಲಿ ಶಕ್ತಿ ಇಲ್ಲ. ಮಹಾನುಭಾವ ಆಗಲೇ ಭೇಟಿಯಾಗಿದ್ದರೆ ಎಷ್ಟು ಚೆನ್ನಾಗಿತ್ತು ಅಂತ. ಅವಾಗ ತೋಟಿಗ ಹೇಳ್ದ, ಅವಾಗೂ ನಾನಿದ್ದೆ, 30 ವರ್ಷ ವಯಸ್ಸು ನನಗೆ, ನಿನಗೂ ಅಷ್ಟೇ. ಅವಾಗ ನೀನು ಸಿಂಹಾಸನ ಏರಿದ್ದು, ನಾನು ತೋಟಕ್ಕೆ ಬಂದಿದ್ದು. ನಿಮ್ಮ ಸಮೀಪ ನಮ್ಮಂಥವ್ರನ್ನ ಹೆಂಗೆ ಬಿಡ್ತಾರ? ನಿಮ್ಮ ಸಮೀಪ ಕತ್ತಿ ಹಿಡ್ದವರಿದ್ರು, ನಿಮ್ಮ ಸಮೀಪ ಬಿಲ್ಲ ಬಾಣ ಹಿಡ್ದವರಿದ್ರು, ಬಡಿಗೆ ಹಿಡ್ದವರಿದ್ರು, ಹೊಡೆದಾಡವರಿದ್ರು. ನಮ್ಮಂಥ ಹೂ ಬೆಳೆಸೋರಿಗೆ ಎಲ್ಲಿ ಜಾಗ ಇತ್ತು ಹೇಳು? ಈಗ ನೀವು ಅಕಸ್ಮಾತ್ ಬಂದ ಸಿಕ್ಕೀರಷ್ಟೇ, ಎಲ್ಲಿದೆ? ಯಾವ ವಯಸ್ಸಿನಲ್ಲಿ ಕೇಳಬೇಕಾಗಿತ್ತೋ, ಭೇಟಿಯಾಗಬೇಕಾಗಿತ್ತೋ ಆ ವಯಸ್ಸಿನಲ್ಲಿ ಭೇಟಿಯಾಗಲಿಲ್ಲ. ಯಾಕೆ? ಮರುವ ಮರುವ ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಮರುವ. ಅವಾಗಿದು ಕಾಣುವುದಿಲ್ಲ. ಕೈಯಾಗ ಬಾಟ್ಲಿ ಬಂದಾಗ ಮನಿಪನಿ ಎಲ್ಲಿ ಕಾಣಿಸ್ತಾವ? ತಾಯಿ ಹೇಳ್ತಾಳ, ಬಂದ ಹೆಂಡತಿ ಹೇಳ್ತಾಳ, ಸಣ್ಣ ಮಕ್ಕಳೇ ಹೇಳ್ತಾವ, ಆದರೂ ಕೇಳಿಸೋದಿಲ್ಲ. ಗುರುಗಳ ಮಾತು ಅರ್ಥ ಆಗೋದಿಲ್ಲ. ಯಾಕೆ? ಹಂಗೆ ವಯಸ್ಸನೇ ಹಂಗಿರ್ತದದ, ಯಾರ್ದೇನೂ ಕೇಳೋದಿಲ್ಲ. ಕೈಯಾಗ a bottle in your hand, ಹೌದಲ್ಲ? ಒಂದು ಬಾಟ್ಲಿ ಕೈಯಾಗ ಸಿಕ್ಕ ಬಳಕ ಜಗತ್ತೇ ಮರ್ತು ಹೋಗ್ತದದ. ಮನೆ ಮಾರುಗಳೇ ಮರಿತಾವ. ಹೆಂಡತಿ ಎಷ್ಟು ತ್ಯಾಗ ಮಾಡಿ ಮನೆ ಕಟ್ಟಬೇಕಂತ ಬಂದವರು ಈತನ ಜೀವನ ನೋಡಿ ತಮ್ಮ ಬದುಕು ಹಾಳಾಯಿತು ಅಂತ ಕಣ್ಣೀರ ಸುರಿಸುವ ಪರಿಸ್ಥಿತಿ ಇದ್ದರೂ ಮರುವ ಅಷ್ಟೇ, ಮರೆತು ಹೋಯಿತು. ಎಷ್ಟು ಚಂದ ಬಾಳಬಹುದಾಗಿತ್ತು.
ಎಷ್ಟು ಒಳ್ಳೆ ಜೀವನ ಸಾಗಿಸಬಹುದಾಗಿತ್ತು. ಇಷ್ಟೆಲ್ಲ ಮೈಯಾಗ ಅಷ್ಟು ಸಾಮರ್ಥ್ಯ ಇತ್ತು, ಬುದ್ಧಿ ಇತ್ತು, ಒಳ್ಳೆ ಹೆಂಡತಿ, ಎರಡು ಮಕ್ಕಳು, ಒಂದಿಷ್ಟು ಆಸ್ತಿ, ಮಸ್ತಾಗಿ ಬೆಳಿಬಹುದಾಗಿತ್ತು, ಬದುಕಬೇಕಾಗಿತ್ತು. ಏನು ಮಾಡೋದು? ಒಂದು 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 ಬಾಟಲಿಯಲ್ಲೇ ಜೀವನ ಹೋಯಿತು ಅಷ್ಟೇ. ಕೆಡಿಸಿದವರು ಯಾರು? ತೋಟಗಾರ ಮಹಾರಾಜ್. ಎಷ್ಟು ವ್ಯತ್ಯಾಸ. ನಮ್ಮದು ಹಾಗ. ಒಬ್ಬ ತೋಟಗಾರ ಅಂದರೆ ಗುರು, ಜ್ಞಾನಿ ಮನುಷ್ಯ. ದಾರಿ ಕಾಯ್ತಾ ಇರ್ತಾನ, ಎಂದ ಬರ್ತಾರ, ನಾಳೆ ಬರ್ತಾರ, ಒಂದಿಷ್ಟು ಜೀವನದ ಉದ್ದೇಶ ಹೇಳಬೇಕು, ಒಂದಿಷ್ಟು ಶಾಂತಿಯ ತೋಟದಲ್ಲಿ ಮನುಷ್ಯ ಕೂಡುವಂಗ ಮಾಡಬೇಕು. ಏನು ಬರೇ ಜೀವನ ಅಂದ್ರೆ ಹೋರಾಟ ಏನು? ಶಾಂತವಾಗಿರೋದು ಯಾವಾಗ, ಸಮಾಧಾನ ಪಡೆಯೋದು ಯಾವಾಗ? ಏನ ಮುದುಕ ಹೇಳ್ತಾನ, ಮಹಾರಾಜ ಬದಲಾಗಿದ್ದ, ಬದಲಾಗಿದ್ದ. ತೋಟ, ಅದರಲ್ಲಿ ಒಂದು ಸಣ್ಣ ಕುಟೀರ. ಆತ ಮಹಾರಾಜ ಹೇಳ್ದ, ಸಾಕಿನ್ನ ಅರಮನೆ, ನಾನೀ ಕುಟೀರದಲ್ಲಿ ಬಾಳಬೇಕು, ಒಂದು ಕ್ಷಣ ಸಮಾಧಾನ ಶಾಂತಿಯನ್ನು ಪಡಿಬೇಕು ಅಂತ ಕುಟೀರ ಪ್ರವೇಶ ಮಾಡಿದ. ರಾತ್ರಿ ಕಾಲ ಮಲಗಿದ್ದ, ಸಾದಾ ಹಾಸಿಗೆ, ಇಂದ ಅರಮನೆ ಇರಲಿಲ್ಲ, ಏನೂ ಇರಲಿಲ್ಲ, ಸಾದಾ ಹಾಸಿಗೆ ಮಲಗಿದ್ದ. ಮಲಗದಾಗ ರಾತ್ರಿ 10-12 ಗಂಟೆ ಕೇಳಂಗ ಏನೇನು ಮಾಡಿದ್ದ ಹಿಂದಕ್ಕೆ, ಎಷ್ಟು ಜನರನ್ನು ಕೊಲೆ ಮಾಡಿದ್ದ, ಅವೆಲ್ಲ ಧ್ವನಿಗಳ ಕೇಳಕ್ಕೆ ಶುರುವಾದವು ಒಳಗೆ. ಅವು ಹೇಳೋದು, ಶಾಂತಿಯನ್ನು ಪಡಿತೀಯೋ, ನಮ್ಮನ್ನು ಮುಗಿಸಿ ನಿನಗೆ ಹೆಂಗೆ ಶಾಂತಿ ಸಿಗ್ತದ, ನಿನ್ನನ್ನು ಹಂಗೆ ಬಿಡುದಿಲ್ಲ ಅಂದು. ಒಳಗೆಲ್ಲ ಆಕ್ರಂದನ, ಎಲ್ಲ ವೈರಿಗಳ ಸೇನ ಹೊಡೆದಂಗಾಗೋದು, ಬಡ್ದಂಗಾಗೋದು, ಅವರು ಇವನ ಮೇಲೆ ಆಕ್ರಮಣ ಮಾಡ್ದಂಗಾಗೋದು. ಗುಡಿಸಲಾದರೆ ಏನಾಯಿತು? ಗುಡಿಸಲದಾಗ ಮಲಗಿದವನ ಮನಸ್ಸು ಸರಿ ಇಲ್ಲದೆ ಇದ್ದರೆ ಗುಡಿಸಲು ಪಾಪ ಏನು ಮಾಡ್ತದೆ?
ತೋಟಗಾರ ಹೇಳ್ದ, ಮಹಾರಾಜನೇ, ನಿನಗೇನು ಸುಖವಾದ ನಿದ್ರೆ ಬರೋದೇ ಸಾಧ್ಯ ಇಲ್ಲ, ನೀನೀಗ ಬದಲಾಗಬೇಕು. ಅದು ಬಹಳ ಕಷ್ಟದ ಕೆಲಸ ಮಹಾರಾಜನೇ, ಮೊದಲಿನಿಂದ ಕಟ್ಟುಗೋತು ಬರಬೇಕಾಗ್ತದೆ ಜೀವನವನ್ನು. ಈಗ ನಿನ್ನದೆಲ್ಲ ಮುಗಿದು ಹೋಗಿದೆ. ಮನಸ್ಸಿನ ತುಂಬೆಲ್ಲ ಅವರು. ಮಹಾರಾಜ ಎದ್ದ, ತೋಟಿಗನ ಮಾತುಗಳನ್ನು ನೆನಪ ಮಾಡಿಕೊಂಡ. ಮನಸ್ಸಿನಲ್ಲಿ ಏನೇನು ಮೂಡಿದ್ವೋ ಎಲ್ಲ ಭಯಾನಕವಾದ ಸ್ಥಿತಿ, ರಣರಂಗವಾಗಿತ್ತು ಮನಸ್ಸ. ಬಹಳ ಚಿಂತಿತನಾಗಿದ್ದ. ಆ ಕ್ಷಣದಲ್ಲಿ ಪ್ರಾಣ ಹೋಯಿತು ಅಷ್ಟೆ. ಮಹಾರಾಜ ಹೋಗಿದ್ದ ಗುಡಿಸಲ ಮುಂದೆ ಅಷ್ಟೆಲ್ಲ ಸಾಮ್ರಾಜ್ಯ ಅಲ್ಲೇ, ಅವ ಸತ್ತಿದ್ದು ಗುಡಿಸಲದ ಮುಂದೆ. ಅತ್ಯಂತ ದುಃಖಿಯಾಗಿ, ಅಷ್ಟು ದುಃಖಿಯಾಗಿ 70 ವರ್ಷ ಏನನ್ನ ಗಳಿಸಿದ್ದ ಎಲ್ಲವೂ ನಿರುಪಯುಕ್ತವಾಗಿತ್ತು. 70 ವರ್ಷ ಕಷ್ಟಪಟ್ಟು ಏನು ಗಳಿಸಿದ್ದ ಎಲ್ಲ ನಿರುಪಯುಕ್ತವಾಗಿತ್ತು. ಯಾವುದೂ ಸಹಾಯಕ್ಕೆ ಬರಲಿಲ್ಲ, ಸಮಾಧಾನ ಕೊಡಲಿಲ್ಲ. ಮನುಷ್ಯ ದುಃಖಿಯಾಗಿ ಕಣ್ಣು ಮುಚ್ಚಿದ್ದ. ಯಾಕೆ? ಬದುಕು ಹೆಂಗೆ ಸಾಗಿಸಬೇಕನ್ನೋದು ಗೊತ್ತಾಗಲಿಲ್ಲ ಅಷ್ಟೆ. ನಾವು ಸ್ವಲ್ಪ ಯೋಚಿಸೋದು, ನಮ್ಮ ಜೀವನದ ಅಂಗಳದಾಗ ಬರೀ ಕಸ ಬೀಳಬಾರ್ದು, ಅಲ್ಲೇ ರಕ್ತ ಆಡಬಾರ್ದು. ನಮ್ಮ ಬದುಕಿನ ಅಂಗಳದಾಗ ಒಂದಿಷ್ಟು ತೋಟ ಬೆಳೆಸಬೇಕಷ್ಟೆ. ಕೊನೆ ಕ್ಷಣದಾಗ ಮಾಡ್ತೇವೆ ಅಂದ್ರೆ ಆಗೋದಿಲ್ಲ. ನೆನಪ ಎಲ್ಲ ಮಾಸಿ ಹೋಗಿ ಅವು ಮಲಿನ ಆಗಿರ್ತಾವ. ಹಾಗ ಜೀವನ. ಇಂಥ ಬದುಕನ್ನು ನಾವು ಕಟ್ಕೋಬೇಕು, ಶಾಂತಿಯಿಂದ ಬದುಕನ್ನು ತುಂಬಬೇಕಲ್ಲ. ಅದಕ್ಕಾಗಿ ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ.